ಎರಡನೇದಂದಲ್ಲ ಏನದ?
ತಬನಿ ಬೊಗಣಿ ತಬನಿ ಬೊಗಣಿ ತಬನಿ ಬೊಗಣಿ.
ಜಾತ್ರೆಗ್ ಮಾರಾಕ್ ಬಂದೇನ?
ಹಾ ರೀ.
ಒಂದ್ ಕೊಟ್ಟಂದ್ರ ನೋಡ, ಎದಕ್ ಬಂದಿ ನಾವಿಲ್ಲಿ?
ನಾವಿಲ್ಲಿ ಆಡಿಷನ್ ತಗೊಳಕ್ ಬಂದೀವ್ರಿ.
ಎಲ್ಲಾರ್ಗು ಮಾತಾಡ್ಸೋಣ.
ಹಾ ರೀ.
ಎಲ್ರು ಹೆಂಗಿದ್ದೀರಿ? ಏನ್ ಜೋಶ್ ಇಲ್ಲ, ತಂಪು ಗಾಳಿ ಬಿಟ್ಟೈತಿ. ಎಲ್ರು ಹೆಂಗಿರ್ಬೇಕ್ರಿ? ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮಿದಿರಲ್ರಿ?
ಆರಾಮ್ ಇದ್ದದ್ಕ ಬಂದ್ ಕೂತಾರ್ರಿ.
ಅದು ನಂಗೆ ಗೊತ್ತೈತ್ರಿ.
ಗೊತ್ತಿದ್ರ ಆತ್ರಿ.
ಆಯ್ತಿಲ್ಲ, ಅವ್ರ ನನ್ ಬಗ್ಗೆ ಪರಿಚಯ ಮಾಡ್ಕೊಡು, ಫುಲ್ ಆಗಿ ಬಿಲ್ಡಪ್ ಆಗಿಲ್ಲ ಹೇಳ.
ಯಾಕ ನಿನ್ನ ಬಗ್ಗೆ ಯಾಕೆ ಹೇಳ್ಬೇಕು ನಾ? ಫಸ್ಟ್ ಯಾಕ ನನ್ನ ಬಗ್ಗೆ ಹೇಳೋಣ.
ದೊಡ್ಡಕ್ಕೆ ನಾಳೆ ನನ್ನ ಬಗ್ಗೆ ಹೇಳ.
ನಾನು ದೊಡ್ಡವಂದ್ರ ನೋಡಿ.
ನೀನ ಏನಾಗೋದಿ?
ದೊಡ್ಡವದನ. ನನ್ನ ಬಗ್ಗೆನ ಹೇಳೋಣ.
ಹೇಳ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವ, ಏಟ್ ಊದ ಹೆಸರು.
ನಮ್ಮ ಹೊಲ ಅಷ್ಟು ದೈವ, ನಾ ಅಟ್ಟ ಇಟ್ಟ ಅದನ್ನ.
ಬ್ಯಾಡಪ್ಪ, ಕಟ್ ಮಾಡ್ಕೋ, ಕರ್ಯಾಗ ಗಾವಾಗೋಲ್ಲ.
ಕಾಟ್ ಮಾಡ್ಕೊಳಕ್ ಬರ್ಲೇವು.
ನೀನ ಮುಗಿತಿಲ್ಲ ಈಗ.
ಹಾ.
ನಂದು ಹೇಳ.
ಇವರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದ್ ರಾತ್ರಿ ಆದ್ರೂ ಸಲಂಗಿಲ್ಲ.
ಆಯ್, ಏನ್ ತಿಳ್ಕೊಬೇಕು ಅವ್ರ?
ಅಲ್ಲ, ನಿಮ್ಮಷ್ಟು ಪವಾಡದ ಅಂತ ಹೇಳ್ತೀನಿ.
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗ್ಯಾಳ.
ಹಾ, ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರು ಸಿನಿಮಾ ಡೈರೆಕ್ಟರ್ ಅದಾರ್ರಿ. ಇವ್ರು ಒಂದು 100 ಸಿನಿಮಾ ಮಾಡಿದಾರ್ರಿ. 100 ಸಿನಿಮಾ. ಆ 100 ಸಿನಿಮಾ ಇಷ್ಟು ಕೆಟ್ಟ ಓಡಿದ್ವು ಅಂದ್ರ ಆತ ಓಡ್ಕೊಂತ ನೋಡ್ಬಿಟ್ರು.
ಯಾಕ್ಲೆ ಹೊಗಳಾಕತ್ತೀವ? ಚಂದ ಹೊಗಳಾಕತ್ತೀವ.
ಹೋಗ್ಲಾತಿನ.
ಹಿಂಗ ಬ್ಯಾಡ.
ಮತ್ತೆ ಹೆಂಗ ಬೇಕ?
ಚಂದ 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 ಹೊಗಳು ಹೇಳು.
ಚೆನ್ನಾಗಿ.
ನೀವು ಬ್ಯಾಡ ನನಗ 100 ಸಿನಿಮಾ ಬೇಡಪ್ಪ, ಜಸ್ಟ್ 3 ಸಿನಿಮಾ ಬಗ್ಗೆ ಹೇಳ ಸಾಕ.
100 ಸಿನಿಮಾ ಓಡಿ ಹೋದ್ವು ಅಂತ ಹೇಳಿ ಇನ್ನು 3 ಸಿನಿಮಾ ಮಾಡಿರ್ರಿ. ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತು, ಬೆಂಕಿ ಅಂತೇಳಿ ಮಾಡಿರ್ರಿ.
ಬೆಂಕಿ ರೀ ಬೆಂಕಿ.
ಸುಟ್ಕೊಂಡ ಹೋದ್ರಿ.
ಯಾಕ ತಮ್ಮ?
ಹೋಗ್ಲತ್ತಿನ.
ಮರ್ಯಾದೆ ಸುಮ್ ಹೊಡೆದು ಬಿಡತ್ತ.
ಇಲ್ಲ, ನಿನ್ನ ಮರ್ಯಾದೆ ತೆಗಿ.
ಹಿಂಗ ಬೇಡ.
ಮತ್ ಹೆಂಗಾರ ಬೇಕ?
ಅಣ್ಣ, ದಯವಿಟ್ಟು ಆತಾಡಿದ ಮಾತಾಡ್ಬೇಡ್ರಿ. ನೀವೇನ್ ಮಾತಾಡ್ತೀರಿ, ನಮ್ ಲಕ್ಷ ನಿಮ್ ಕಡೆ ಬಂದ್ಬಿಡ್ತೈತಿ. ಇಲ್ಲಿ ನಾವ್ ಏನ್ ಮಾತಾಡ್ತೀವಿ ಯಾರು ಕೇಳ್ಸೋಂಗಿಲ್ರಿ. ಸುಮ್ ಕುಂದ್ರಿ, ಸ್ಕಿಟ್ ಮಾಡಾಕತ್ತೀವಿ, ಸುಮ್ ಕುಂದ್ರಿ.
ಹೆಂಗಾರ ಬೇಕ?
ಸ್ವಲ್ಪ ಚಂದಾಗಿ ಹೇಳ.
ಎರಡನೇ ಸಿನಿಮಾ.
ಹಾ.
ಎರಡನೇ ಸಿನಿಮಾ ರೀ, ಅದು ಮಸ್ತ್ ಇತ್ರಿ. ನೀರ್ ಅಂತ ಹೇಳಿ ಮಾಡಿರ್ರಿ.
ನೀರ್ರಿ ನೀರ್.
ಹರ್ಕೊಂಡ ಹೋದ್ರಿ.
ತಮ್ಮ ಯಾಕ ಯಾಕ್ ಹಿಂಗ್ ನಂಗ್ ಮರ್ಯಾದೆ ತೆಗ್ಯಾಕತ್ತಿ?
ಇಲ್ಲ ಇಲ್ಲ, ಕುಮಾರೇಶ್ವರ ಚಂದ.
ಚಂದಾಗಿ ಹೇಳು.
ಮೂರನೇ ಸಿನಿಮಾ.
ಹೇಳ ಹೇಳ.
ಮೂರನೇ ಸಿನಿಮಾ ರೀ. ಅಕ್ಕಾರ ಹೆಂಗ ಕುಂತು ಬರ್ದಾರಂದ್ರ ಒಂದು ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ್ರಿ.
ಸರ್, ಅವ್ರು ಕೇಳಿದ್ರ ನಿಮ್ಮಕ್ ಜಳಕ ಮಾಡಲಿಲ್ಲ ಅಂತಂದು.
ಹೇಳು ಪದ್ಧತಿ ಹೇಳತ್ತೇನೆ, ಹೌದಿಲ್ರಿ?
ಇದನ್ನು ಹೇಳ್ತಾರ.
ಹಾ.
ನಂದ್ ಏನಾರ ಉಳ್ಸಾಕತಿಯಪ್ಪ ನೀ ಹೇಳ.
ಅಗದಿ ಲವ್ ಸ್ಟೋರಿ ಸಿನಿಮಾ ರೀ. ಹುಡ್ಗ ಹುಡ್ಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗ್ ಕುಂತಿರ್ತಾರ್ರಿ. ಹಗ್ ಮಾಡಿ ಕಿಸ್ ಮಾಡಿ ಓಡಿ ಹೋಗೋ ಸೀನ್ ಇರ್ತೈತಿ. ಅಕ್ಕಾರ ಏನ್ ಆಕ್ಷನ್ ಕಟ್ ಅಂದ್ರು ಓಡಿ ಹೋದವ್ರು ಅವರು ಏನು ಬಂದಿಲ್ಲ.
ಅವ್ರು ಓಡೋದ್ರ ನಾ ಏನ್ ಮಾಡಿಲ್ಲ?
ಯಾವ ಅವ್ರಿಗೆ ಅಷ್ಟ ಬೇಕಾಗಿತ್ತ.
ಅದಕ್ ನಾ ಏನ್ ಮಾಡಕ್ಕಾಗತ್ತೆ ಹೇಳು?
ನೀ ಏನ್ ಮಾಡ್ತೀವ? ನೀ ಮಾಡಿದ್ರ ಕಡೆ ಐತಿ.
ನಾನು ಬುಡಕ್ ಯಾಕೆ ಬರ್ತಿಲ್ಲ ನೀನು?
ನಿನ್ ಬುಡಕ್ಕೆ ಯಾರು ಬಂದಾರ?
ಜಿಗಿ ಬ್ಯಾಡ ನೀ ಜಿಗಿದ್ರು ನಾನು ನೈಟಿಗೆ ಬರಕ್ ಆಗಂಗಿಲ್ಲ. ಅದಕ್ ನೋಡ್ರಿ, ಬ್ಯಾಡ ಬ್ಯಾಡ ಅಂತ ಹೊಸ ಸಿನಿಮಾ ಆಡಿಷನ್ ಇಟ್ಟಿವಿ. ಯಾರೋ ಆಡಿಷನ್ ಕೊಡಕ್ ರೆಡಿ ಇದೀರೇನ?
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್.
ನಿಮ್ದೆಲ್ಲ ಆಮೇಲೆ ತಗೋತೀನಿ, ಫೋನ್ ಬಂತೀಗ. ಹಲೋ ಹಲೋ, ನಮಸ್ಕಾರ.
ಹಲೋ, ನಮಸ್ಕಾರ. ಇಲ್ಲೇನೋ ಎಬ್ಸಿರಂತ.
ಏ ಕೈಗ ಸಿಗವಲ್ರಿ, ಯಾವ ಪರಿ ಎದ್ದಾರ.
ಅಲ್ರಿ, ಆಡಿಷನ್ ಇಟ್ರಿ ಅಂತ.
ಏ ಇಟ್ಟಿವಲ್ರಿ, ಇಟ್ಟಿವಿ ಇಟ್ಟಿವಿ ಇಟ್ಟಿವಿ.
ಊರ್ ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ.
ಬರ್ರಲ್ಲ, ಬರ್ರಿ ಬರ್ರಿ ಬರ್ರಿ.
ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಛೀ, ಥೂ, ಛೀ.
ಏ, ನೀನ ಕೂತಂಗ್ ಮಾಡ್ತಿಲ್ಲ ಬಾಯಿ.
ಏ ನನ್ ಮುಂದೆ ಯಾಕೆ ಹೇಳತ್ತಿಲ್ಲ?
ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಹಾಕಿಲ್ಲ.
ಥೂ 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 ಥೂ. ಹಾ.
ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ.
ವರ್ಷ ಅಂತ ತೆಗೆದ್ ನೋಡ್ತು ನಿಮ್ದರಿಪ್ಪ.
ಏ ಏನದ?
ಅದ ಆಡಿಷನ್ ಹಾಳಿ.
ಹಾ ಹಾ ಹಾ.
ಅದಕ್ಕ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ.
ಬರ್ರಲ್ಲ, ಬರ್ರಿ ಬರ್ರಿ ಬರ್ರಿ.
ಬರ್ತನ್ ಬರ್ತನ್ ಬರ್ತನ್.
ಲೇ ಪೋಸ್ಟರ್ ಎಲ್ಲ ಅಂಟಿಸ್ಬಿಡ್ಲೆ.
ನಾನು ಲೈಟ್ ಕಂಬಕ್ಕೆ ಹಂಚಿದ್ನಿ, ಅದು ಕೆಳಗ್ ನಾ ಏನ್ ಮಾಡ್ಲಿ?
ಎಲ್ಲೆಲ್ಲೋ ಯೂಸ್ ಮಾಡ್ಕೊಳತ್ತಾರ. ಟೈಮ ಸುಮಾರು ಆಯ್ತು ನೋಡ್ಲೆ ಇವತ್ತು.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಅಲ್ಲಲ್ಲಲ್ಲೇ ಅಪ್ಪಾಜಿ ಗುಂಡಿ ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಅನ್ನಾರ ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿ? ಹೋಗಪ್ಪಾಜಿ, ಹಂಗ ಬರ್ಬಾರ್ದು. ಅಲ್ಲಿ ಬಜ್ಜಿ ಮಾಡತ್ತಾರ ನೋಡು, ಬಜ್ಜಿ ತಿನ್ನು.
ಸಣ್ಣ ಮಗ ಯಾರು?
ಹಾ. ನೀ.
ನಿನ್ನವನು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ? ನೀನು ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಎಣ್ಲೆ.
ಏ ಇಬ್ಬರು ಅಷ್ಟೇ ಬಿಡ್ರಿ.
ಆ.
ಮತ್ತ ನಂಗೆ ಯಾರು ಗೊತ್ತಾಗ್ಲಿಲ್ಲ?
ನಾರೇ.
ಹಾ.
ಸಂಡಾಸ್.
ಚೀ ಸಂಡಾಸ.
ಫೋನ್ ಮಾಡಿದ್ನಲ್ರಿ.
ಓ ನೀನ?
ನಂದರ ಅದ.
ಅಕ್ಕಾರ.
ಓ ಏ ಹೇಳ.
ಓ ಅಕ್ಕಾರ, ಸಂಡಾಸ್ ಬಂದೈತಿ.
ಅವಾಗ್ಲೇ ಬಂದ್ ಕುಂತೀವಿ, ಆಗಾರ ಆ ಗ್ಯಾಪ್ದಾಗಾರ ಹೇಳ್ಬೇಕಿಲ್ಲ, ಕರ್ಕೊಂಡು ಹೋಗ್ ಬರ್ತಿದ್ದೆ. ಈಗ ಬಂದ್ರೆ ಹೆಂಗ್ಲೆ?
ಅಲ್ರಿ ಅಲ್ರಿ ಅಕ್ಕಾರ, ಆಗಾಳೆ ಫೋನ್ ಹಚ್ಚಿತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಹಂಗ ಒತ್ತಾಗಿಟ್ಕೊ ಸರ್ಲ ಯಾವ ಥೂ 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 ಥೂ.
ಯವ್ವಾ!
ಅಯ್ಯ
ಉಳ್ಳಾಗಡ್ಡಿ ತಗೊಂಬರ್ರಿ, ಉಳ್ಳಾಗಡ್ಡಿ.
ಏ ಕಮಿಟಿಯವ್ರ ಕಡೆ ಏನ ಕಬ್ಬಣ ಗಿಬ್ಬಣ ಅದಾವೇನ್ರಿ? ಇಟ್ಟಿರೇನ ಕಬ್ಬಣ ಬುಡಕೈತ್ರಿ?
ಹೇ ಹೇ
ಅಯ್ಯ ರೋಗ ಸರಿ ದೂರ ಸರಿಪ್ಪ. ಛೀ ಛೀ, ಇದೆಂತ ರೋಗ ಲೆಪ್ಪ, ಕುದುರೆ ಜಡ್ಡ ಸರಿ ಆತ.
ಛೇ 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 ಛೇ, ಕೆಟ್ಟ ರೋಗ್ರಿ ಅದು.
ಏ ರೋಗ ಅಲ್ರಿ ಇದು.
ಹಾ
ಹಾ?
ನಿಮ್ಮನ್ ನೋಡಿನಲ್ಲ, ನಂದ್ ಎದ್ದು ಬಿಡ್ತೀರಿ.
ಹಾ. ಏಯ್ ಹೆಂಗದ್ ಮಾತಾಡ್ದ?
ಯಾಕ್ಲೆ ಯಾಕ?
ಉರುಪ ಉರುಪ.
ಹುರಪ್ಪ, ಹಾ ಎಬ್ಸ ಎಬ್ಸ.
ಹುರ್ರಪ್ಪ, ನಿನ್ನ ಹುರ್ರಪ್ಪ ನಿನ್ನ ಕೈಯಾಗೈತಿ.
ಹಾ. ಹಾ,
ನಾವ್ ಯಾಕೆ ಹೇಳಕ್ ಹೇಳು, ಬೆಳತನಕ ಕೆಬಸ್ಕೊ. ಯಾರ್ ನೀನ?
ನಾನೇ.
ಹ್ಮ್.
I am ಸಂಡಾಸ್.
ಹ? ನಿನ್ ಹೆಸರ ಸಂಡಾಸ್?
ಫೋನ್ ಮಾಡಿದ್ನಲ್ರಿ.
ಯಾವಾಗ?
ಏ, ಫೋನ್ ಮಾಡಿದ್ನಲ್ರಿ ಸಂಡಾಸ್ ರೀ.
ಓಹೋ, ನೀವೇನ? ಏ, ಬರ್ರಿ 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 ಬರ್ರಿ.
ಯಾರ?
ಹ?
ನಿಮ್ಮ ಕೈ ಮುಗಿದ ಕಾಲು ಬೀಳ್ತೇನ್ರಿ, ದಯವಿಟ್ಟು ನಿಮ್ದ್ರೊಳಗ ನಂದು ಹಾಕುರಿ.
ಯಾಕೆ ಅಳತೀನಿ? ಏಯ್, ಯಾಕ್ಲೆ?
ಏಯ್, ಹೊಳ್ಳ ಮಳ ಆಟ ಹಚ್ಚನ.
ಏನ್ ಮಾತಾಡ್ತಿ?
ತೋ ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ಹಿಂಗಾರ ಹೇಳು ಮಾರಾಯ.
ಸಿನಿಮಾದಾಗ, ನಮ್ ಸಿನಿಮಾದ ನೀ ಬರೋದೆಚ್ಚ, ನಾವು ಹಾಕೊಳ್ಳೋದೆಚ್ಚ.
ಹಾ.
ನೋಡಪ್ಪ, ಸಿನಿಮಾ ಮಾಡ್ಬೇಕಂದ್ರ ಹಂಗ ಹಾಕೊಳಕ್ ಆಗಂಗಿಲ್ಲ. ಅನುಭವ ಏನಾರು ಹೆಚ್ಚಿರ್ಬೇಕು.
ಅಯ್ಯೋ, ಅನುಭವ ರಗಡ ಐತ್ ನನಗ.
ಹ್ಮ್. ಹ್ಮ್.
ಬಾಳ ಐತಿ.
ಒಂದ ಎರಡ್ ನನ್ನ.
ಏನೇನ್ ಮಾಡಿ?
ನಾ ಇದನ್ ನಾಟಕ ಬರ್ದೀನ್ರಿ ನಾ.
ಅವ್ವ!
ನಾಟಕ ಬರ್ದ್ಯಾ?
ಸಾಮಾಜಿಕ ನಾಟಕಗಳು.
ಏ, ನಮಗ್ ನಿಮ್ಮ ಹತ್ರ ಬೇಕಾಗಿತ್ತಲ್ಲೋ.
ಏ, ಅವನು ನಿನ್ನ ತಗೋಬೇಕಾಗಿತ್ತು ನನಗ.
ನಮಗೂ ನಿನ್ನ ಹತ್ರ ಬೇಕಾಗಿತ್ತ ನೋಡ.
ಭಾರಿ ಸಿಕ್ಕ್ರಿ.
ತೋರಿ.
ಯಾಕ?
ಇದು ಕೈಲಾಗ ಹೋಗೋದು ತೋರಿ ಅವ್ನು.
ಏ, ನಂಬರ್ ಕಡಿಮೆ ಅದಾವ ಇವ.
ನಮಗ ಖುಷಿ ಆತಂದ್ರ ನಾವ್ ಹಿಂಗ ಬಡಿತೀವಿ.
ನನಗ್ ಖುಷಿ ಆತಂದ್ರ. ಹಾ.
ಹಾ, ಇರ್ಲಿ ಇರ್ಲಿ. ಯಾವ್ಯಾವ ನಾಟಕ ಬರ್ದಿ?
ನಾ ಸಾಮಾಜಿಕ ನಾಟಕ ಮೂರ್ ನಾಟಕ ಬರ್ದೀನ್ರಿ.
ಹೌದಾ?
ಮೂರು.
ಹ್ಞೂ ರೀ.
ಹೇಳಿ, ಯಾವ್ಯಾವ ಅಂತ ಹೆಸರು ಹೇಳು.
ಭಾರಿ ನಾಟಕ ರೀ.
ಹಾ.
ಬರ್ರಿ.
ಭಾರಿ ಸಾಮಾಜಿಕ ನಾಟಕ. ನೀ ಯಾರಿಗುಟ್ಟಿ?
ಏಯ್, ನಾವ್ ನಮ್ಮ ಅಪ್ಪ ಹುಟ್ಟಿನಿ. ನಾ ನಮ್ಮ ಅಪ್ಪ ಹುಟ್ಟಿನಿ.
ಹೇಳಂತೀರ ಈ ನಮೂನಿ ಹೇಳದ. ಏ ಹುಚ್ಚ, ನೀ ಯಾರಿಗುಟ್ಟಿ?
ಏಯ್, ಯಾಕ್ಲೆ?
ಏನ್?
ಯಾಕ?
ಏ, ಯಾರಿಗುಟ್ಟಿ?
ನಾ ನಮ್ಮಪ್ಪಗ ಹುಟ್ಟಿನಿ. ಯಾಕ? ಏ, ಖರೇನ ನಮ್ಮಪ್ಪ ಹುಟ್ಟಿಲ್ಲೇ? ಪಿತ್ತ ನೆತ್ತಿಗೇರ್ಸ್ಬೇಡ ಮತ್ತ.
ನಾಲ್ಕು ಮಂದಿ ನಂಬಕದನ್ನ.
ಏ, ಹಡ್ದ ನಂಬಿರ ಸಾಕ ಬೇರೆದಾರ.
ಏ.
ನೀ ಯಾರಿಗುಟ್ಟಿ?
ಏ, ನಮ್ಮ ಅಪ್ಪ ಹುಟ್ಟಿ ಅಂತ ಹೇಳ್ತೀನಿಲ್ಲ.
ಏ, ನಾವ್ ಮಂದಿ ಹುಟ್ಟವನ?